ಬಂದು ಹೊಡ್ದು ಹೊಡ್ದು ಸಾಯಂಕಾಲ ಇಡೀ ಬೆಳಿಗ್ಗೆ ಗಂಟ ಹೊಡ್ದಿರೋ ಹೊಡ್ದು ಕಾಲು ಕೈ ಎಲ್ಲನೂ ಹೊಡ್ದು ಪಟ್ಟೆ ಗಿಟ್ಟೆ ಎಲ್ಲ ಬಿಚ್ಚಿ ಕರೆಂಟ್ಗೆಲ್ಲ ಕೊಟ್ಟು, ಅಪ್ಪ ನಾಳೆ ಬರ್ತಾರೆ ಬೆಳಿಗ್ಗೆ ಅಂತ ಹೇಳುವಾಗ ನಿನ್ನ ಅಪ್ಪ ಏನು ನನ್ನ ಕಿತ್ಕೊಳ್ತಾನ ಅಂತ ಹೇಳಿ ಕೇಳಿದ್ರು. ಕರ್ಕೊಂಡು ಬರುವಾಗ ಕಾಲು ಕೈ ಎಲ್ಲ ಮುಖ ಎಲ್ಲ ಊದೋಗದೆ, ನಮಗೆ ಅಳೋಂಗಿಲ್ಲ ಕೂರೋಂಗಿಲ್ಲ, ಹಂಗೆ ಆಯಿತು. ಅಲ್ಲಿಂದ ನಾವು ಕೊರಗಿ ಕೊರಗಿ ಎರಡು ವರ್ಷ ಗಂಟ ಕೊರಗಿದ್ದೋ. ಸೊಸೆ ಹೋಗಿ ಆಯಿತು ಒಂದೆರಡು ವರ್ಷ ಆಗಿತ್ತು, ಹೋಗಿ ಎರಡು ವರ್ಷ ಆಗಿತ್ತು. ಆಮೇಲೆ ನಾವು ಎಲ್ಲೂ ಹುಡ್ಕಕ್ಕಾಗಿ ಹುಡುಗ ಎಲ್ಲ ಜನಗಳು ಹೇಳಿದ್ರು ಅಲ್ಲಿದ್ದಾರೆ ಇಲ್ಲಿದ್ದಾರೆ ಅಂತ. ನಾವು ಹೋಗಿ ಒಂದು ಒಂದು ಎರಡು ಮೂರು ವಾರ ಹುಡ್ಕ್ದೋ. ಹುಡ್ಕುವಾಗ ನಮಗೂ ಎಲ್ಲೂ ಸಿಕ್ಕಲಿಲ್ಲ. ಗೋಣಿಕೊಪ್ಪ, ಆಮೇಲೆ ಬಾಳೆ ಎಲೆ ಕುಟ್ಟ ಇದೆಲ್ಲ ಹುಡ್ಕ್ದೋ, ಎಲ್ಲಿ ಸಿಕ್ಕಲಿಲ್ಲ. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟು. ನಾವು ಅವರು ಹುಡ್ಕೊಂಡಿದ್ರೆ ನಮಗೆ ಕೆ ಕೂಲಿ ಮಾಡಿದ್ರೆ ಊಟ, ಇಲ್ಲದ್ರೆ ಇಲ್ಲ. ಅದಕ್ಕೆ ನಾವಿನ್ನು ಹುಡ್ಕೊಂಡಿದ್ರೆ ಆಗೋದಿಲ್ಲ, ನಾವು ಹೊಟ್ಟೆಗೆ ಕೆಲಸ ಮಾಡಬೇಕು, ಹೋಗೋಣ ಅಂತ ನಾವು ಹೋದ್ವಿ. ಆಮೇಲೆ ಹಿಂಗೆ ಹುಡುಕಿ ಆಗುವಾಗ ಪೊಲೀಸ್ನವರೆಲ್ಲ ಅಲ್ಲಿದ್ದಾರೆ ಇಲ್ಲಿದ್ದಾರೆ ಅಂತ ಜನಗಳು ಎಲ್ಲ ಹೇಳೋಕ್ಕಾಯ್ತು. ಆಗ ಏನು ಹೇಳಿದ್ರು, ಇರಲಿ ಅಂತ, ನಾವು ಇನ್ನು ಸ್ವಲ್ಪ ದಿವಸ ಕಳೆಯುವಾಗ ಹುಡ್ಕೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೋ. ಆಮೇಲೆ ಹುಡುಕಿಲ್ಲ, ಎಲ್ಲಾರು ಸಿಗ್ತಾರೆ ಅಂತ ಸುಮ್ಮನೆ ನಂಬಿಕೆ ಇತ್ತು. ಅವರು ಸತ್ತಿಲ್ಲ, ಜೀವನವಾಗಿದ್ದಾರೆ ಅಂತ ನಮಗೆ ಗೊತ್ತಿತ್ತು. ಆದರೆ ಎಲ್ಲ ಹೇಳುವಾಗ ಅವ್ರು ಸತ್ತೋಗೋರೆ ಸತ್ತೋಗೋರೆ ಹೇಳೋರು, ನಾವು ನಂಬಿಲ್ಲ. ಅವ್ರು ಇದ್ದಾರೆ ಅಂತಲೇ ಜೀವ ಇದ್ದ ಜೀವ ಜೀವದಾಗೆ ಇದ್ದಾರೆ, ಎಲ್ಲ ದೂರ ಕಣ್ಣಿಗೆ ಮರೆಯಾಗಿ ಇದ್ದಾರೆ ಅಂತ ಹೇಳ್ಕೊಂಡಿದ್ದೋ. ಆ ಸರಿ ಅಂತ ಹೇಳ್ಬಿಟ್ಟು ಇರುವಾಗ ಈ ನಮ್ಮ ಹುಡುಗನ ಎರಡು ವರ್ಷ ಆಗುತ್ತೆ ಆಯ್ತಾ ಆಯ್ತಾ ಬರುವಾಗ ಎರಡು ತಿಂಗಳು ಆಗೋಯ್ತು. ಕಳೆದ ಮೇಲೆ ಫೋನ್ ಮಾಡ್ದೆ, ಫೋನ್ ಮಾಡ್ತಾಯಿದ್ರು, ಅದು ಕಟ್ಟಾಯಿತು. ನೀವೇ ಮಾತಾಡ್ಕೊಳ್ಳಿ, ನೀವೇ ಮನೆಯಲ್ಲಿ ನೀವೇ ಇದ್ಕೊಳ್ಳಿ, ತಂದೆ ಮಗು ಮಗಳು ಅತ್ತೆ ಮೂರು ಜನ ನೀವು ಮನೇಲಿ ನೀವೇ ಇರಿ, ನಮಗೆ ನನಗೆ ಬೇಡ, ನಾನು ಬರೋದಿಲ್ಲ ಅಂತ ಸೊಸೆ
ಈಗ ನಿಮ್ಮ ಮಗ ಮಾಡದೇ ಇರೋ ತಪ್ಪಿಗೆ ಶಿಕ್ಷೆ ಅನ್ಭವಿಸಿದ್ರು.
ಅಂತ ಹೇಳ್ಬಿಟ್ಲು ಸೊಸೆ ಹೇಳ್ಬಿಟ್ಲು. ಸರಿ ಅಂತ ಹೇಳ್ಬಿಟ್ಟು ಆಗ ಅಲ್ಲಿಂದ ಬಿಟ್ಟು ಹಾಕಿದ್ವಾ. ಆಮೇಲೆ ಒಂದು ಎರಡು ವಾರ ಕಳೆದ್ಮೇಲೆ ನಮ್ಮ ಹುಡುಗನ POLICE ಬಂದು ಹಿಡ್ಕೊಂಡು ಹೋಯ್ತು. ಕೆಲ್ಸಕ್ಕೆ ಹೋಗಿ ಬಂದು ಹಂಗೆ ಬಂದು ರೋಡಲ್ಲಿ ಹಿಂಗೆ ರೋಡ್ ರೋಡಲ್ಲಿ ಬಂದರು, ಬೈಕಲ್ಲಿ ಕೂರಿಸ್ಕೊಂಡು ಕರ್ಕೊಬಂದ್ಬಿಟ್ರು. ಹೋಗಿ ಪಿರಿಯಾಪಟ್ಟಣ ಹೋಗಿ ಕರ್ಕೊಂಡೋಗಿ ಎಲ್ಲ ಬಂದು ಹೊಡ್ದು ಹೊಡ್ದು ಸಾಯಂಕಾಲ ಇಡೀ ಬೆಳಿಗ್ಗೆ ಗಂಟ ಹೊಡ್ದಿರೋ ಹೊಡ್ದು ಕಾಲು ಕೈ ಎಲ್ಲನೂ ಹೊಡ್ದು ಪಟ್ಟೆ ಗಿಟ್ಟೆ ಎಲ್ಲ ಬಿಚ್ಚಿ ಕರೆಂಟ್ಗೆಲ್ಲ ಕೊಟ್ಟು, ಅವನು ದೇ ಅವನು ಸಾಯ್ಸಾಕ್ತೀನಿ ನಿಮ್ಮ ನಿನ್ನ ನಿನ್ನ ಅಂತ, ನಮ್ಮಪ್ಪ ನಾಳೆ ಬರ್ತಾರೆ ಬೆಳಿಗ್ಗೆ ಅಂತ ಹೇಳುವಾಗ ನಿನ್ನ ಅಪ್ಪ ಏನು ನನ್ನ ಕಿತ್ಕೊಳ್ತಾನ ಅಂತ ಹೇಳಿ ಕೇಳಿದ್ರು ಕೇಳಿದ್ರು ಪೊಲೀಸರು. ಅದನ್ನೆಲ್ಲ ತಡ್ಕೊಂಡು ಬಂದು ಬೆಳಿಗ್ಗೆ ಮೂರು ಗಂಟೆಗೆ ಆಗುವಾಗ ನಮಗೆ ಗೊತ್ತಿಲ್ಲ, ನಾವು ಹಿಂಗೆ ಹಿಂಗೆ ಪಿರಿಯಾಪಟ್ಟಣ ಕರ್ಕೊಂಡು ಬಂದವ್ರಂತ ನಮ್ಗೆ ಗೊತ್ತಿಲ್ಲ. ಬೇರೆ ಜನ ಫೋನ್ ಮಾಡಿ ಹೇಳಿ ನಿಮ್ಮ ಮಗನ POLICE ಹಿಡ್ಕೊಂಡು ಹೋಯ್ತು, ಹೋಗಿ ಪಿರಿಯಾಪಟ್ಟಣ ಪೊಲೀಸಿಗೆ ಅಲ್ಲಿ ಸ್ಟೇಷನ್ಗೆ ಹೋಗಿ ಅಂತ. ಕತ್ಲಾಯ್ತು, ಎಲ್ಲಿಗೆ ಹೋಗೋಕ್ಕಾಗುತ್ತೆ ಅಂದ್ರೆ ನಾವು ಸುಮ್ಮನೆ ಅದು ಬೆಳಿಗ್ಗೆ ಹೋಗೋದಂತ. ಆಗ ಬೆಳಿಗ್ಗೆ ಅಲ್ಲಿ ಹೋಗುವಾಗ ಇಲ್ಲಿ ಕೆರ್ನಾಗ ಜೈಲಿಗೆ ತಗೊಂಡು ಹೋಗ್ಲಿಕ್ಕೆ ಕರ್ಕೊಂಡು ಬಂದವ್ರು ಹಿಂಗೆ ಮೆಟ್ಲಲ್ಲಿ ಕರ್ಕೊಂಡು ಬರುವಾಗ ಕಾಲು ಕೈಯೆಲ್ಲ ಮುಖ ಎಲ್ಲ ಊದೋಗದೆ, ನಮಗೆ ಅಳಂಗಿಲ್ಲ ಕೂರಂಗಿಲ್ಲ, ಹಂಗೆ ಆಯಿತು. ಅಲ್ಲಿಂದ ನಾವು ಕೊರಗಿ ಕೊರಗಿ ಎರಡು ವರ್ಷ ಗಂಟ ಕೊರಗಿದೋ, ಏನು ಮಾಡ್ತಾರೋ ಎಂತ ಮಾಡ್ತಾರೋ ಅಂತ. ಹಿಂಗೆ ಮಾಡಿಬಿಟ್ಟು ಹೋಗೋಳೆಲ್ಲ ಯಾರು ಅವ್ರ ಹುಡ್ಗಿಗೆ ಸಪೋರ್ಟು, ಪೊಲೀಸ್ನವ್ರಿಗೆ ಯಾರು ಸಪೋರ್ಟು ಅವರೇ, ಇವರು ಇವರು ಸಪೋರ್ಟ್ ಅವ್ರೆ, ಅವರು ಸಪೋರ್ಟ್ ಅವ್ರೆ, ಅವ್ರು ದುಡ್ಡು ಕೊಟ್ಟು ಮಾಡ್ಸವ್ರ ಅಂತ ಎಲ್ಲನೂ ತಿಳ್ಕೊಂಡು ಎಲ್ಲ ಕೇಳುವಾಗ ಅವ್ರದ್ದು ಅಳು, ಏನು ಮಾಡ್ದೆ ಮಾಡವ್ರೆ ಸಾಯಿಸ್ಬಿಡ್ತಾರೆ ಅಂತಲೇ ಇದ್ದು. ಆಮೇಲೆ ನಾವು ಅದು ಯಾರ ಹತ್ರ ಕೈ ಕಾಲು ಹಿಡ್ದು ದಮ್ಮಯ್ಯ ದಕ್ಕಯ್ಯ ಅಂತೇಳಿ ಹೋಗಿ ಸರಿ ಅವ್ರು ನಮಗೆ ದೇವರು, ಅವರು ಕಾಲು ಕೈ ಹಿಡ್ದು ಅಪ್ಪ ನಮ್ಗೆ ಬಂದರು ಒಂದು ವಾರ ಟೈಮ್ ಕೊಡಿ ಅಂತ ಹೇಳಿದ್ರು. ಅಲ್ಲಿಂದ ಬಂದು ಅವರು ಹೇಳಿದ ಮೇಲೆ ಎಲ್ಲನೂ ಪತ್ರ ಎಲ್ಲನೂ ಕೊಟ್ಟು ತಗೊಂಡು ಹೋಗಿ ಎಲ್ಲ ಬರ್ಸ್ಕೊಂಡು ತಗೊಂಡು ಬಂದು ಕೊಟ್ಟು ಕೊಟ್ಟ ಮೇಲೆ ಅವ್ರು ಏನು ಹೇಳಿದ್ರು, ಆಯಿತು ಒಂದು ವಾರಗಳಿಗೆ ಮಗನ ಬಿಡ್ಸ್ಕೊಬೋದು, ಅವ್ರಿಗೆ ಆರ್ಡ್ರ್ ಆಗದೆ ಅಂತ ಹೇಳಿದ್ರು. ಒಂದು ತಿಂಗಳು ಕಳ್ದು ಆಮೇಲೆ ಹೋಗಿ ಬೆಟ್ ಅದು ಕೆರ್ನಾಗ ಜೈಲಿಂದ ಬಿಡಿಸ್ಕೊಂಡು ಬಂದು ಬಿಡ್ಸ್ಬಿಟ್ಟು ಆಯಿತು.
ಈಗ ಮಗ ಈಗ ದೋಷಿ ಅಲ್ಲ ಅನ್ನೋ ಇದಾಗಿದೆ.
ಹಾಂ ಆಗಿದೆ. ಮಗ ಈಗ ಎಲ್ಲ ಹಾಗೆ ಚೆನ್ನಾಗಿರ್ಲಿ, ಅವರು ಪೊಲೀಸ್ನವ್ರಿಗೆ ಏನಾರು ಶಿಕ್ಷೆ ಕೊಡಬೇಕು, ನಮ್ಮ ಮಗನಿಗೆ ಏನಾರು ಪರಿಹಾರ ಕೊಡ್ ಕೊಡಬೇಕು, ನ್ಯಾಯ ಬೇಕು. ನಮ್ಮಂಥ ಬಡವ್ರಿಗೆ ಇನ್ನೂ ಈ ಥರ ಆಗಲೇಬಾರ್ದು. ನಮ್ಮಂಥ ಬಡವ್ರಿಗೆ ಇಷ್ಟು ಅನ್ಯಾಯ ಮೋಸ ಮಾಡಿದ್ದಾರಲ್ಲ, ಅವ್ರಿಗೆ ಪೊಲೀಸ್ನವ್ರಿಗೆ ಶಿಕ್ಷೆ ಕೊಡಬೇಕು. ನಮ್ಮ ನಮ್ಮಂಥ ಬಡವ್ರಿಗೆ ಇನ್ನು ಮೇಲಕ್ಕೆ ಒಬ್ರಿಗೂ ಈ ಥರ ಆಗಬಾರ್ದು, ಯಾವ ಕುಟುಂಬಕ್ಕೂ ಆಗಬಾರ್ದು.